ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಪದೇ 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 ರಾಹುಲ್ ಗಾಂಧಿಯ ಬಗ್ಗೆ ಮಾತನಾಡಬೇಡಿ ಅಂತ ನನ್ನ ಸಾಮಾಜಿಕ ಪರಿವಾರದ ಸದಸ್ಯರೊಬ್ಬರು ಕಮೆಂಟ್ ಹಾಕಿದ್ದಾರೆ. ಏನು ಮಾಡೋದು ಸ್ವಾಮಿ, ಈ ದೇಶದ ಜನ ರಾಹುಲ್ ಗಾಂಧಿಯವರನ್ನ ವಿಪಕ್ಷ ನಾಯಕನ ಸ್ಥಾನಕ್ಕೆ ಏರುವ ಹಾಗೆ ಮತ ಕೊಟ್ಟು ಸಂಸತ್ತಿಗೆ ಕಳಿಸಿದ್ದಾರೆ. ಸಂಸತ್ ಕಲಾಪದ ಬಗ್ಗೆ ಮಾತನಾಡಬೇಕಾಗುತ್ತದೆ. ಸಂಸತ್ ಕಲಾಪದ ಬಗ್ಗೆ ಮಾತನಾಡುವಾಗ NarendraModi ಅವರಿಂದ ಹಿಡಿದು ರಾಹುಲ್ ಗಾಂಧಿಯಿಂದ ಹಿಡಿದು OmBirla ಹಿಡಿದು ಖರ್ಗೆವರೆಗೂ ಎಲ್ಲರ ಕುರಿತಾಗಿ ಮಾತನಾಡಬೇಕಾಗತ್ತೆ. ಅವರು ಏನು ಮಾತನಾಡಿದ್ದಾರೆ, ಅವರ ಟಿಪ್ಪಣಿ ಏನಿದೆ ಅದರ ಮೇಲೆ ನಾವು ಇಲ್ಲಿ ವಿಶ್ಲೇಷಣೆಯನ್ನು ಮಾಡಬೇಕಾಗತ್ತೆ. ಅದು ಭಾರತ ದೇಶದ ಭವಿಷ್ಯವನ್ನು ತೀರ್ಮಾನಿಸುತ್ತೆ. ಸಂಸತ್ ಕಲಾಪ ಅಂದರೆ ಹರಟೆ ಅಲ್ಲ, ಅದು ಕಾಲಹರಣ ಅಲ್ಲ, ಅದು ದೇಶವನ್ನು ಮುನ್ನಡೆಸಲಿಕ್ಕೆ ಬೇಕಾದಂಥ ಒಂದು ದೊಡ್ಡ ಕಾರ್ಯಾಗಾರ ಅಂತ ನಮ್ಮ ಸಂಸದರಿಗೆ ಅರ್ಥವೇ ಆಗ್ತಾ ಇಲ್ಲ ಅನ್ನುವಂಥ ವಿಚಾರದ ಕುರಿತು ನನಗೆ ತುಂಬ ವ್ಯಥೆ ಇದೆ. ಹೀಗಾಗಿ ಇದನ್ನು ನಾವು ಪ್ರಸ್ತಾಪ ಮಾಡಬೇಕಾಗತ್ತೆ. ನಿನ್ನೆ ರಾಹುಲ್ ಗಾಂಧಿಯವರು ಮಾಡಿದ್ದು ಅದನ್ನೇ. ಒಬ್ಬ ವಿಪಕ್ಷ ನಾಯಕ ಏನನ್ನ ಮಾಡಬಾರದು ಅದೆಲ್ಲವನ್ನೂ ಸಂಸತ್ತಿನಲ್ಲಿ ಮಾಡುತ್ತಾರೆ ಮತ್ತು ವೃಥಾ ಟೀಕೆಗೆ ಒಳಗಾಗುತ್ತಾರೆ. ರಾಹುಲ್ ಗಾಂಧಿಗೆ ಸಾರ್ವಜನಿಕ ಭಾಷಣ, ರಾಜಕೀಯ ಭಾಷಣ ಮತ್ತು ಸಂಸತ್ ಕಲಾಪ ಇದರ ವ್ಯತ್ಯಾಸವೇ ಗೊತ್ತಿಲ್ಲ ಅಂತ ಸ್ಪಷ್ಟವಾಗಿ ಸೋಮವಾರ ದಿವಸ ಬಿಂಬಿತಗೊಂಡು ಬಿಟ್ಟಿತ್ತು. ರಾಹುಲ್ ಗಾಂಧಿ ಅವರು ಈ ಬಾರಿಯ ಚುನಾವಣೆಯಲ್ಲಿ ಹೇಗೆ ಗೆದ್ದಿದ್ದಾರೆ ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಅದರ ಬಗ್ಗೆ ನಾನು ಮತ್ತೆ ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ಆದರೆ ಇಷ್ಟು ವರ್ಷ ಸಂಸತ್ ಸದಸ್ಯನಾಗಿದ್ದಂಥ ಮನುಷ್ಯ ಸಂಸತ್ತಿನಲ್ಲಿ ಒಬ್ಬ ವಿಪಕ್ಷ ನಾಯಕನಾಗಿ ತನ್ನ ವಿಷಯವನ್ನು ಮಂಡನೆ ಮಾಡುವಾಗ ಯಾವ ತಯಾರಿಯನ್ನು ಮಾಡ್ಕೋಬೇಕು, ಯಾವ ನಡವಳಿಕೆಯನ್ನು ಹೊಂದಬೇಕು, ಅದ್ಯಾವುದನ್ನೂ ಮಾಡಲಾರದೆ ಈತ ಇಡೀ 5 ವರ್ಷ ಇದೇ ರೀತಿ ಅರಾಜಕತೆಯನ್ನು ಸೃಷ್ಟಿ ಮಾಡುವಂಥ ಹೊಂಚು ಹಾಕಿ ಕುಳಿತುಕೊಂಡಿರುವಂಥ ವ್ಯಕ್ತಿ ಹಾಗೆ ನನಗೆ ಕಂಡ. ಇದು ಉತ್ಪ್ರೇಕ್ಷೆ ಅಂತೂ ಖಂಡಿತ ಅಲ್ಲ. ಅವರು ಏನು ಹೇಳಿದ್ರು ಅಂತ ಮೊದಲು ಹೇಳ್ಬಿಡ್ತೀನಿ, ಆವಾಗ ನಿಮಗೆ ಮುಂದೆ ಹೇಗಿರುತ್ತೆ ಸಂಸತ್ತು ಅನ್ನೋದು ಅರ್ಥ ಆಗತ್ತೆ. ರಾಹುಲ್ ಗಾಂಧಿ ಅವರು ಸಂಸತ್ತಿಗೆ ಬರ್ತಾ ಇದ್ರಂತೆ, RajnathSingh ಅವ್ರಿಗೆ ನಮಸ್ಕಾರ ಮಾಡಿದ್ರಂತೆ. ಒಳಗಡೆ ಬಂದ್ರಂತೆ. ಒಳಗಡೆ ಬಂದರೆ NarendraModi ಅವರಿಗೆ ನಮಸ್ಕಾರ ಮಾಡಲಿಲ್ಲಂತೆ, ಮುನಿಸಿಕೊಂಡು ಕುಳಿತಿದ್ದರಂತೆ. ನೋಡಿ, RajnathSingh ಅಲ್ಲಿ ಸಂಸ್ಕಾರದಿಂದ ಎದುರುಗಡೆ ಸಿಕ್ಕ ವ್ಯಕ್ತಿಗೆ ನಮಸ್ಕಾರ ಮಾಡಿದ್ರು. ಅದರ ಅರ್ಥ ಉಳಿದವ್ರು ಎಲ್ಲರೂ ಈತನಿಗೆ ನಮಸ್ಕಾರ ಮಾಡಬೇಕು ಅಂತ ಏನೂ ಇಲ್ಲ. ವಯಸ್ಸಿನಲ್ಲಿ ತೀರ ದೊಡ್ಡವರಾಗಿರುವಂಥ NarendraModi ಅವರಿಂದ ಇವರು ನಮಸ್ಕಾರವನ್ನು ಅಪೇಕ್ಷೆ ಮಾಡುವ ಹಾಗಿಲ್ಲ. ವಿಪಕ್ಷ ನಾಯಕನಾಗಿದ್ದೀನಿ ಅಂದ ಕಾರಣಕ್ಕೆ ಎಲ್ಲರೂ ತಲೆಬಾಗಬೇಕು ಅಂತ ಈತ ಎಂಟೈಟಲ್ಮೆಂಟನ್ನು ಈ ರೀತಿ ನಿರೀಕ್ಷೆ ಮಾಡೋದು ಮಹಾ ಅಪರಾಧ.
ಮಾತು ಇಲ್ಲಿಗೆ ಮುಗಿಯುವುದಿಲ್ಲ, ಮಾತು ಮುಂದುವರಿಯುತ್ತದೆ. ಆಮೇಲೆ ಹೇಳ್ತಾರೆ, OmBirla ಅವ್ರ ಬಗ್ಗೆ ಮಾತಾಡ್ತಾರೆ, ಸಭಾಪತಿಯ ಬಗ್ಗೆ ಮಾತಾಡ್ತಾರೆ, ಸಭಾಧ್ಯಕ್ಷರ ಬಗ್ಗೆ. ನೋಡಿ ಸಭಾಧ್ಯಕ್ಷರೇ, ನಾನು, ಕಿರಣ್ ರಿಜಿಜು ಅವರು ಮತ್ತು ಪ್ರಧಾನಮಂತ್ರಿ NarendraModi ಅವರು ಮೂರು ಜನ ಸೇರಿ ನಿಮ್ಮನ್ನು ತಂದು ಈ ಕುರ್ಚಿಯ ಮೇಲೆ ಕುಳ್ಳಿಸ್ತಿದೆ. ನೀವು ನಾನು ಕೈ ಕುಲುಕಿ ಅಭಿನಂದನೆ ಸಲ್ಲಿಸಿದಾಗ ಎದೆ ಸೆಟಿಸಿ ನನ್ನ ಜೊತೆ ಕೈ ಕುಲುಕಿದ್ರಿ. ಆದರೆ NarendraModi ಅವರು ಅಭಿನಂದನೆ ಮಾಡುವಾಗ ನೀವು ತಲೆ ತಗ್ಗಿಸಿ ಶಿರಬಾಗಿ ಅವರಿಗೆ ವಂದನೆಯನ್ನು ಸಲ್ಲಿಸಿದ್ರಿ. ಈ ತಾರತಮ್ಯವನ್ನು ಏಕೆ ಮಾಡ್ತೀರಿ? ತಕ್ಷಣ ಎಂದೂ ಸಿಟ್ಟು ಮಾಡಿಕೊಳ್ಳಾರ್ದಂಥ OmBirla ಕೋಪೋದ್ರಿಕ್ತರಾಗ್ತಾರೆ. ಹೇಳ್ತಾರೆ, ರಾಹುಲ್ಜಿ, ನಾನು ಎಲ್ಲಿ ಹೇಗೆ ನಡ್ಕೊಳ್ಬೇಕು ಅಂತ ನನಗೆ ಸಂಸ್ಕಾರ ಕೊಟ್ಟಿದ್ದಾರೆ. ನಿಮ್ಮಂಥ ವಯಸ್ಸಿನವರು, ನನಗಿಂತ ಚಿಕ್ಕವರು ಬಂದಾಗ ನಿಮ್ಮ ಜೊತೆ ಕೈ ಕುಲುಕಿ ನಿಮ್ಮನ್ನು ನಾನು thanks ಹೇಳ್ತೇನೆ. NarendraModi ಅಂತ ಹಿರಿಯರಿದ್ದಂಥ ಸಂದರ್ಭದಲ್ಲಿ, ಅದು ಸದನದ ನಾಯಕರು ನನ್ನನ್ನು ಕರ್ಕೊಂಬಂದು ಕುಳ್ಳಿಸಿದಾಗ ತಲೆಬಾಗಿ ನಮಸ್ಕರಿಸಿ ನಾನು ವಂದನೆಯನ್ನು ಸಲ್ಲಿಸ್ತೇನೆ. ಎಲ್ಲಿ ಹೇಗೆ ನಡ್ಕೊಳ್ಬೇಕು ಅಂತ ನಿಮ್ಮಿಂದ ನಾನು ಕಲಿಯಬೇಕಾಗಿಲ್ಲ, ಮುಂದೆ ವಿಷಯ ಏನು ಹೇಳಿ ಅಂತ ಕೇಳ್ತಾರೆ. ಅವಾಗ ಇದ್ದಕ್ಕಿದ್ದ ಹಾಗೆ ಸುಳ್ಳುಗಳನ್ನು ಪೋಣಿಸಲಿಕ್ಕೆ ಶುರು ಮಾಡ್ತಾರೆ RahulGandhi. ಮೊದಲನೇದಾಗಿ ಹೇಳ್ತಾರೆ, ಅಗ್ನಿವೀರ್ ಅನ್ನುವಂಥದ್ದು ಇದೆಯಲ್ಲ, ಇದು ಏಕದಮ್ ಫೇಕ್ ಆಗಿ ಮಾಡಿರುವಂಥದ್ದು ಇದು. ನಾನು ಒಬ್ಬ ಯಾರು ಅಗ್ನಿವೀರನಲ್ಲಿ ಸೇರಿಕೊಂಡು ತರಬೇತಿಯನ್ನು ಪಡೆದು ಯುದ್ಧ ಭೂಮಿಗೆ ಹೋಗಿದ್ರು, ಅಂದರೆ ಗಡಿಯಲ್ಲಿದ್ದರು, ಅಂಥವರ ಹುತಾತ್ಮನಾದಂಥ ಒಬ್ಬ ಕುಟುಂಬಕ್ಕೆ ಹೋಗಿದ್ದೆ. ಒಂದೇ ಒಂದು ರೂಪಾಯಿ ಅವರಿಗೆ ಇಲ್ಲಿವರೆಗೂ ದುಡ್ಡು ಸಿಕ್ಕಿಲ್ಲ. ಈ ಅಗ್ನಿವೀರ್ ಯೋಜನೆಯೇ ವೇಸ್ಟ್ ಇದು. ಇದು ಸ್ವತಃ ರಕ್ಷಣಾ ಸಚಿವರನ್ನು ಸಂಪರ್ಕ ಮಾಡಲಾರದೆ ಇದ್ದಕ್ಕಿದ್ದ ಹಾಗೆ NarendraModi ಅವರಿಗೆ ಐಡಿಯಾ ಬಂದಿದ್ದರಿಂದ ಅಗ್ನಿವೀರ್ ಅನ್ನುವಂಥ ಯೋಜನೆ ಮಾಡಿದ್ದಾರೆ. ಚೈನಾದಲ್ಲಿ 5 ವರ್ಷ ತರಬೇತಿ ಕೊಡ್ತಾರೆ, ಭಾರತದಲ್ಲಿ ದೇಶದಲ್ಲಿ 6 ತಿಂಗಳು ತರಬೇತಿ ಕೊಡ್ತಾರೆ. ಅದಾದ ಮೇಲೆ ಬೀದಿಗೆ ಬಿದ್ದುಬಿಡ್ತಾರೆ ಸೈನಿಕರು. ಅವರು ಹುತಾತ್ಮರಾದರೆ ಅವ್ರಿಗೆ ಯಾವುದೇ ರೀತಿಯ ಸವಲತ್ತು ಸಿಗೋದಿಲ್ಲ, ಅವ್ರಿಗೆ ಯಾವುದೇ ರೀತಿಯಾದಂಥ ಸಹಾಯ ಸಿಗೋದಿಲ್ಲ ಅನ್ನುವಂಥ ಮಾತು ಹೇಳ್ಬಿಡ್ತಾರೆ. ತಕ್ಷಣ RajnathSingh ಎದ್ದು ನಿಂತ್ಬಿಡ್ತಾರೆ. ಎದ್ದು ನಿಂತು ಹೇಳ್ತಾರೆ, ಮೊದಲೇದಾಗಿ ನಾವು ರಾತ್ರೋರಾತ್ರಿ ಶುರು ಮಾಡಿದ್ದಲ್ಲ ಅಗ್ನಿವೀರ್ ಅನ್ನುವಂಥ ಯೋಜನೆ. ಇದಕ್ಕಾಗಿ 150 ಸಭೆಗಳನ್ನು ಮಾಡಲಾಗಿದೆ. ವಿದೇಶಗಳಲ್ಲಿ ಎಲ್ಲೆಲ್ಲಿ ಯಾವ ರೀತಿ ವ್ಯವಸ್ಥೆ ಇದೆ ಅನ್ನುವುದನ್ನು ಅಧ್ಯಯನ ಮಾಡಿ ರಕ್ಷಣಾ ತಂಡದವರು ಇದರ ಕುರಿತು ಬಹಳ ದೊಡ್ಡ ಮಟ್ಟದಂಥ ಚರ್ಚೆ ಮಾಡಿದ ಮೇಲೆ ಅನುಷ್ಠಾನಕ್ಕೆ ತಂದಂಥ ಯೋಜನೆ ಇದು. ನಮ್ಮ ಯೋಜನೆಯನ್ನು ವಿದೇಶದಲ್ಲಿ ಬೇರೆ ರಾಷ್ಟ್ರದಲ್ಲಿ ಇದನ್ನು ಈಗ ಅಳವಡಿಸುವಂಥ ಪ್ರಯತ್ನಗಳು ನಡೀತಾ ಇದ್ದಾವೆ. ಅಷ್ಟು ಯಶಸ್ವಿಯಾಗಿರುವಂಥದ್ದು. ಇನ್ನು ನೀವು ಹೇಳ್ತಾ ಇದ್ದೀರಲ್ಲ, ಒಬ್ಬ ಹುತಾತ್ಮನ ಮನೆಗೆ ಹೋಗಿದ್ದೆ, ಆತನಿಗೆ ದುಡ್ಡೇ ಸಿಕ್ಕಿಲ್ಲ ಅಂತ ಹೇಳ್ತಿರಲ್ಲ, ಇದು ಶುದ್ಧ ಸುಳ್ಳು. ದಯವಿಟ್ಟು ಯಾರಿಗೆ ಆ ರೀತಿಯಾಗಿದೆ ಅನ್ನೋದನ್ನು ನೀವು ಇಲ್ಲಿ ಪ್ರಮಾಣೀಕರಿಸಬೇಕು, ಸಾಕ್ಷ್ಯಾಧಾರಗಳನ್ನು ಕೊಡಬೇಕು. ಸುಳ್ಳು ಹೇಳಿದ್ರೆ ಆಗೋದಿಲ್ಲ, ಇದು ರಾಜಕೀಯ ಭಾಷಣ ಅಲ್ಲ. ನೀವು ಈ ರೀತಿ ಹೇಳುವಾಗ ನಿಮ್ಮ ಹತ್ರ ರುಜುವಾತುಗಳಿರಬೇಕು, ಸಾಕ್ಷ್ಯಾಧಾರ ಇರಬೇಕು. ನಮ್ಮಲ್ಲಿ ಯಾವುದೇ ವ್ಯಕ್ತಿ ಅಗ್ನಿವೀರ್ ಯೋಜನೆಯಲ್ಲಿ ಸೈನಿಕನಾದವನು ಹುತಾತ್ಮನಾದರೆ ಆತನ ಕುಟುಂಬಕ್ಕೆ 1 ಕೋಟಿ ರೂಪಾಯಿಗಳನ್ನು ನೀಡಲಾಗುತ್ತೆ. ಇಲ್ಲಿವರೆಗೂ ಒಂದು ಲೋಪ ಆಗಿರುವಂಥ ದಾಖಲೆಗಳು ನಮ್ಮಲ್ಲಿಲ್ಲ. ಹೀಗಿರುವಾಗ ನೀವು ಈ ರೀತಿ ಹೇಳಿದ್ರೆ ದಯವಿಟ್ಟು ನಮಗೆ ಇದರ ಸಾಕ್ಷ್ಯಾಧಾರವನ್ನು ಕೊಡಬೇಕು.
ಮೂರನೇದು, ನನ್ನ ಕೇಳಲಾರದೆ ಮಾಡಿದ್ದೀರಿ ಅಂತೇಳಿ ನೀವು ಅರುಣ್ ಜೇಟ್ಲಿ ಡಿಮಾನಿಟೈಸೇಷನ್ ಸಂದರ್ಭದಲ್ಲಿ ಅವ್ರಿಗೆ ಗೊತ್ತೇ ಇರಲಿಲ್ಲ, NarendraModi ಅವರು ರಾತ್ರೋರಾತ್ರಿ ಮಾಡಿಬಿಟ್ರು, ಅರುಣ್ ಜೇಟ್ಲಿಯನ್ನು ಬದಿಗಿಟ್ಬಿಟ್ರು ಅಂತ ಸುಳ್ಳು ಹೇಳ್ತಾ ಇದ್ರಿ. ಈ ದೇಶದಲ್ಲಿ, ಈ ನಮ್ಮ ಸರ್ಕಾರದಲ್ಲಿ ನಡೆಯುವಂಥ ಎಲ್ಲ ವಿದ್ಯಮಾನಗಳು ಪಾರದರ್ಶಕವಾಗಿರ್ತವೆ ಮತ್ತು ಒಬ್ಬರಿಂದ ಇನ್ನೊಬ್ಬರಿಗೆ ಗೊತ್ತಿರುವಂಥವಿರ್ತವೆ. ನಾನು ಅಗ್ನಿವೀರ್ ಯೋಜನೆಯನ್ನು ತರುವಾಗ NarendraModi ಅವರ ಜೊತೆ ನಿರಂತರವಾಗಿ ಸಭೆಯನ್ನು ಮಾಡಿದ್ದೇನೆ. NarendraModi ಅವರು ತಾವೇ ಇಷ್ಟ ಬಂದ ಹಾಗೆ ಮಾಡಿರುವಂಥ ಯೋಜನೆ ಅಲ್ಲ ಇದು, ಆದ್ದರಿಂದ ಇದನ್ನು ನೀವು ಇದಕ್ಕೆ ನಮಗೆ ಸಾಕ್ಷ್ಯವನ್ನು ಕೊಡಬೇಕು ಅಂತ ಹೇಳ್ತಾರೆ. ಆವಾಗ ಇದ್ದಕ್ಕಿದ್ದಾಗೆ ಮಾತನ್ನು RahulGandhi ಬದಲಿಸಿಬಿಡ್ತಾರೆ. RahulGandhi ಮಾತನ್ನು ಬದಲಿಸಿ ಹೇಳ್ತಾರೆ, ನೋಡಿ ರೈತರ ಬಗ್ಗೆ ನೀವು ಅವ್ರಿಗೆ ಭಯೋತ್ಪಾದಕರು ಭಯೋತ್ಪಾದಕರು ಅಂದ್ರಿ, ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅನ್ನುವಂಥ ವಿಚಾರ ಇರಬೇಕಾಗಿತ್ತು ಅಂತ ಮತ್ತೆ ರೈತರ ಬಗ್ಗೆ ಈ ಹಿಂದಿನ ಸರ್ಕಾರದಲ್ಲಿ ನಡೆದಂಥ ಎಲ್ಲ ವಿದ್ಯಮಾನಗಳ ಕುರಿತು ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಪ್ರತಿಯೊಂದರಲ್ಲಿಯೂ ಯಾವುದಕ್ಕೂ ದಾಖಲೆಗಳಿರೋದಿಲ್ಲ. ರಾಜಕೀಯ ಭಾಷಣ ಮಾಡುವಾಗ ಯಾವ ರೀತಿ ಮಾತಾಡ್ತಾರೋ ಅದೇ ರೀತಿ ಮಾತಾಡ್ಲಿಕ್ಕೆ ಹೋಗ್ತಾರೆ. ಪ್ರತಿ ಬಾರಿಯೂ ಸದಸ್ಯರು ಎದ್ದು ನಿಂತು ಇವರನ್ನು ತರಾಟೆಗೆ ತೆಗೆದುಕೊಳ್ತಾರೆ. ಇವರ ಪಕ್ಷದವರೆಲ್ಲ ಎದ್ದು ನಿಂತು ರಾಹುಲ್ ರಾಹುಲ್ ಅಂತ ಕೂಗ್ಲಿಕ್ಕೆ ಶುರು ಮಾಡ್ತಾರೆ. ಸಭಾಧ್ಯಕ್ಷರು ಹೇಳ್ತಾರೆ, ನೋಡಿ ನಿಮಗೆ 90 ನಿಮಿಷದ ಕಾಲಾವಕಾಶ ಕೊಟ್ಟಿದ್ದೀವಿ, ಬೇರೆ ಯಾರಾದರೂ ನೀವು ಒಬ್ಬರೇ ಮಾತಾಡ್ತೀರಾ ಅಥವಾ ವಿಪಕ್ಷದಲ್ಲಿ ಬೇರೆಯವ್ರು ಯಾರಾದರೂ ಮಾತಾಡೋರು ಇದ್ದಾರೆ ಅಂದ್ಕೂಡಲೇ ಕರಟಕ ದಮನಕದಲ್ಲಿ ಒಬ್ಬರಾದಂಥ ವೇಣುಗೋಪಾಲ್ ಎದ್ದು ನಿಲ್ತಾರೆ, ಇಲ್ಲ ಇಲ್ಲ RahulGandhi ಮಾತಾಡಿದ್ರೆ ನಾವೆಲ್ಲ ಮಾತಾಡ್ದಾಗೆ ಅಂತ ವಿದೂಷಕ ಗುಲಾಮಿ ಮನಸ್ಥಿತಿಯನ್ನು ಮತ್ತೊಮ್ಮೆ ತೋರಿಸ್ತಾರೆ. RahulGandhi ಎಷ್ಟು ಅಸಂಸದೀಯವಾಗಿ ನಡ್ಕೋತಾರೆ ಅಂದರೆ, ಯಾವುದೇ ಒಬ್ಬ ಸದಸ್ಯ ಮೊದಲನೇದಾಗಿ ಬೆಂಚ್ ಏನಿದೆ, ಅಲ್ಲಿ ಚೇರ್ ಏನಿದೆ, OmBirla ಅವ್ರು ಕೂತಿರೋ ಚೇರ್, ಅದಕ್ಕೆ ಬೆನ್ನನ್ನು ತೋರಿಸೋದಿಲ್ಲ. ಸಂಸದೀಯ ನಡವಳಿಕೆ ಅದು. ಆ ಸ್ಥಾನಕ್ಕೆ ನಾವು ಕೊಡುವಂಥ ಗೌರವ ಅದು. ಅಧ್ಯಕ್ಷ ಮಹೋದಯ ಅಂತಲೇ ಮಾತಾಡುವಂಥದ್ದು. ಮಾತು ಮಾತಿಗೂ ಹಿಂದೆ ತಿರುಗಿ ಚೇರ್ಗೆ ಬೆನ್ನನ್ನು ತೋರಿಸ್ತಾ ಅಲ್ಲಿ ಕೂತಿರುವಂಥ ಸಂಸತ್ ಸದಸ್ಯರನ್ನು ಉದ್ದೇಶಿಸಿ ಕಿರುಚುವಂಥ ಕೆಲಸವನ್ನು RahulGandhi ಮಾಡಿದರು. ಎರಡನೇ ದಿನೊಂದು ಭಾಳ ದೊಡ್ಡದಾದಂಥ ಪ್ರಮಾದವನ್ನು ಎಸಗಿದ್ರು RahulGandhi. ಅದನ್ನು ನೀವು ಮುಖ್ಯವಾಗಿ ಹೇಳಬೇಕಾದದ್ದು ಏನಂತಂದರೆ, ಶಿವನ ಫೋಟೋವನ್ನು ಹಿಡ್ಕೊಂಬಂದಿದ್ರು. ಶಿವನ ಫೋಟೋ ಬೇರೆ ಬೇರೆ ಫೋಟೋಗಳನ್ನ ತೆಗೆದುಕೊಂಡು ಬಂದು ಹೇಳ್ತಾರೆ, ಹಿಂದೂಗಳೆಲ್ಲ ಉಗ್ರರು, ಹಿಂದೂಗಳು ಅಸತ್ಯವನ್ನು ಮಾತನಾಡುವವರು, ಹಿಂದೂಗಳು ಸೇಡಿನ ಮನೋಭಾವದವರು ಅಂತ ಕಿರುಚಲಿಕ್ಕೆ ಶುರು ಮಾಡ್ತಾರೆ. ಹಿಂಸೆ ಹಿಂಸೆ ಹಿಂಸೆ, ಅಸತ್ಯ ಅಸತ್ಯ ಅಸತ್ಯ. ಹಿಂದೂಗಳು ಅಸತ್ಯವನ್ನು ಮಾತನಾಡ್ತಾರೆ, ಹಿಂದೂಗಳು ಹಿಂಸೆಯನ್ನು ಮಾಡ್ತಾರೆ, ಹಿಂದೂಗಳು ಸೇಡಿನ ಮನೋಭಾವವನ್ನು ಇಟ್ಕೊಂಡಿರ್ತಾರೆ ಅಂತ ಹೇಳ್ಬಿಡ್ತಾರೆ. ಯಾವಾಗ ಈ ಮಾತನ್ನು ಹೇಳಿದರು, ಮೊದಲನೇದಾಗಿ ಈ ರೀತಿ ಯಾವುದೋ ದೇವರ ಫೋಟೋವನ್ನು ಅನಗತ್ಯವಾಗಿ ತೆಗೆದುಕೊಂಡು ಬಂದು ಈ ರೀತಿ ಸಂಸತ್ತಿನಲ್ಲಿ ತೋರಿಸುವ ಹಾಗಿಲ್ಲ. ಎರಡನೇದು, ಈ ರೀತಿ ಒಂದು ಧರ್ಮದ ಕುರಿತು ಮಾತನಾಡಿ ಅವರನ್ನು ಈ ರೀತಿ ಅವಹೇಳನ ಮಾಡುವ ಹಾಗಿಲ್ಲ. ಅವಾಗ OmBirla ಹೇಳ್ತಾರೆ, ಮೊದಲನೇದಾಗಿ ನೀವು ಈ ರೀತಿ ಫೋಟೋ ಹಿಡ್ಕೊಂಡು ತಪ್ಪಿದು, ಎರಡನೇದು ನೀವು ಈ ರೀತಿ ಅವಮಾನ ಮಾಡಿ ಮಾತನಾಡೋದು, ಒಂದು ಧರ್ಮದ ಕುರಿತು ಮಾತನಾಡೋದು ಭಾಳ ದೊಡ್ಡ ತಪ್ಪಾಗತ್ತೆ, ರಾಹುಲ್ಜಿ ಬೈಟ್ ಜಾಯಿ ಅಂತಾರೆ. ಅಷ್ಟೊತ್ತಿಗೆ NarendraModi ಎದ್ಬಿಡ್ತಾರೆ. ಮಧ್ಯೆ ಯಾವತ್ತೂ NarendraModi ಎದ್ದು ಮಾತನಾಡಲಾರ್ದವರು ಇವರು ನೇರವಾಗಿ ಹಿಂದೂ ಧರ್ಮದ ಮೇಲೆ ಈ ರೀತಿ ಟೀಕೆ ಮಾಡ್ತಾ ಇದ್ದಾರೆ, ಇದನ್ನು ಸಹಿಸಲಿಕ್ಕಾಗೋದಿಲ್ಲ, ಇವರು ಕ್ಷಮೆ ಕೇಳಬೇಕು ಅಂತ ಹೇಳ್ತಾರೆ. AmitShah ಎದ್ದು ನಿಲ್ತಾರೆ, ಚೌಹಾಣ್ ಎದ್ದು ನಿಲ್ತಾರೆ, ಕಿರಣ್ ರಿಜಿಜು ಎದ್ದು ನಿಲ್ತಾರೆ. ಇಡೀ ಯಾರು ಈ ಟ್ರೆಜರಿ ಬೆಂಚ್ ಅಂತ ಏನು ಹೇಳ್ತೀವಿ ಅಂದರೆ ಆಡಳಿತ ಪಕ್ಷದಲ್ಲಿ ಯಾರ್ಯಾರು ಮುಖ್ಯವಾಗಿದ್ದಾರೋ ಎಲ್ಲರೂ ಎದ್ದು ನಿಂತು ಗಲಾಟೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗ ಇದ್ದಕ್ಕಿದ್ದ ಹಾಗೆ ಹಿಂದೇಟು ಹಾಕ್ತಾರೆ. RahulGandhi ಹೇಳ್ತಾರೆ, ನಾನು ಹಿಂದೂ ಅಂದದ್ದು ಎಲ್ಲ ಹಿಂದೂಗಳಿಗೆಲ್ಲ, RSS ಮತ್ತು BJPಯಲ್ಲಿರುವ ಹಿಂದೂಗಳು ಅಂತ ಹೇಳಿದೆ ಅಂತ. ಹಾಗೆ ಎಲ್ಲಿಯೂ ಮಾತಿನಲ್ಲಿ ಅವ್ರು ಹೇಳೋದೇ ಇಲ್ಲ, RSS BJP ಹೆಸರನ್ನೇ ಪ್ರಸ್ತಾಪ ಮಾಡಿರೋದಿಲ್ಲ. ಆದರೆ ಯಾವಾಗ ಬ್ಯಾಕ್ ಫೈರ್ ಆಗುತ್ತೋ ಅವಾಗ ನಾನು ಹೇಳಿದ್ದು ಎಲ್ಲ ಹಿಂದೂಗಳಿಗೆಲ್ಲ, ನಾನು ಹೇಳಿದ್ದು BJP RSS ಅವರಿಗೆ ಅಂತ. ಅಂದರೆ ರಾಹುಲ್ ಗಾಂಧಿಗೆ ಹಿಂದೂಗಳನ್ನು ಅವಹೇಳನ ಮಾಡುವ ಮೂಲಕ ರಾಜಕಾರಣ ಮಾಡುವಂಥ ಒಂದು ಪ್ರವೃತ್ತಿ ಇದೆಯಲ್ಲ, ಅದು ನಿನ್ನೆ ಇನ್ನಿಲ್ಲದ ಹಾಗೆ ಢಾಳಾಗಿ ಗೋಚರ ಆಗ್ತಾ ಇತ್ತು. ಅಲ್ಲಿ ಹೋದರೆ ಅಲ್ಲಿ ಕೂಡ ಅದೇ ಕೆಲಸ. ಮೇಲ್ಮನೆಯಲ್ಲಿ ಮಲ್ಲಿಕಾರ್ಜುನ ಮುತ್ಯ ಮಾಡಿದ್ದು ಅದೇ ಕೆಲಸ. 90 ನಿಮಿಷ ಮಾತಾಡ್ತಾರೆ, MohanBgagwat ಅವ್ರನ್ನ ನಿಂದಿಸ್ತಾರೆ, RSS ನಿಂದಿಸ್ತಾರೆ, ಅಟಲ್ ಬಿಹಾರಿ ವಾಜಪೇಯಿ ಎಷ್ಟು ಚೆನ್ನಾಗಿದ್ರು ನೋಡಿ ಅಂತ ಹೇಳ್ತಾರೆ. ಅಟಲ್ ಬಿಹಾರಿ ವಾಜಪೇಯಿ ಕೂಡ RSS ಹಿನ್ನೆಲೆಯಿಂದ ಬಂದವರು, ಅವರು ಕೂಡ ಜನಸಂಘದವರು. ಅದನ್ನು ಹೇಳ್ತಾರೆ ಜಗದೀಪ್ ಧನ್ಖಡ್. MohanBgagwat ಅವರು ಎಷ್ಟು ವಯಸ್ಸಾಗಿದೆ, ಅವರು ಎಲ್ಲ ಭಾಷಣಗಳನ್ನು ಕೇಳ್ಕೊಂಬನ್ನಿ, ಆಮೇಲೆ ಅವ್ರನ್ನ ಮೂದಲಿಸಿ ಅಂತ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, 70ನೇ ವರ್ಷದಿಂದ ನಾನು ನೋಡ್ತಾ ಇದ್ದೀನಿ ಅವ್ರನ್ನ, ಅವ್ರ ಭಾಷಣವನ್ನೆಲ್ಲ ಕೇಳಿದ್ದೀನಿ ಅಂತ MallikarjunKharge ಹೇಳ್ತಾರೆ. MallikarjunKharge ಮಾತನಾಡಿದ್ದು ಹೇಗಿತ್ತು ಅಂದರೆ, ಎಲ್ಲಿ ರಾಹುಲ್ ಗಾಂಧಿ ನನಗೆ ತರಾಟೆಗೆ ತೆಗೆದುಕೊಳ್ತಾರೆ ಕೂಗಾಡಲಿಲ್ಲ ಅಂದರೆ ಅನ್ನುವಂಥ ನಿಟ್ಟಿನಲ್ಲಿ ತನ್ನ ಇಷ್ಟು ಮುತ್ಸದ್ದಿತನವನ್ನೆಲ್ಲ ಮೂಲೆ ಗುಂಪು ಮಾಡಿ, ಇಷ್ಟು ವರ್ಷದ ರಾಜಕೀಯ ಜೀವನವನ್ನೆಲ್ಲ ನೀರಿನಲ್ಲಿ ಹೋಮ ಮಾಡಿದ ಹಾಗೆ ಮಾಡಿ, ಅತ್ಯಂತ ಅಸಂಬದ್ಧವಾಗಿ ಅವಾಚ್ಯವಾಗಿ ನಿನ್ನೆ MallikarjunKharge ಅವರು ಮಾತನಾಡ್ತಾರೆ. ಅಂದರೆ ಈ ಬಾರಿಯ ಸಂಸತ್ತಿನಲ್ಲಿ ಇದೇ ರೀತಿಯದಾದಂಥ ಅಸಹ್ಯವಾದಂಥ ಅವಾಚ್ಯವಾದಂಥ ನಡವಳಿಕೆಗಳು ನಿರಂತರವಾಗಿ ನಡೆಯುವಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ. ವಿಪಕ್ಷದಲ್ಲಿರುವವರು ಎಷ್ಟು ಸಮರ್ಥರಾಗಿರಬೇಕು ಅಂದರೆ, ಹೇಗೆ ಘೆರಾವ್ ಹಾಕಬೇಕು ಅಂದರೆ, ಎಷ್ಟು ತರ್ಕಬದ್ಧವಾಗಿ ಮಾತನಾಡಬೇಕು ಅಂದರೆ, ಎಷ್ಟು ವಿಷಯಾಧಾರಿತವಾಗಿ ಮಾತನಾಡಬೇಕು ಅಂದರೆ, ಆಡಳಿತ ಪಕ್ಷದವರಿಗೆ ಮಾತನಾಡಲಿಕ್ಕೆ ಅವಕಾಶವಿರಬಾರ್ದು, ತಲೆ ತಗ್ಗಿಸಿ ಕೂತ್ಕೋಬೇಕು, ಆ ರೀತಿಯಾದಂಥ ನಡವಳಿಕೆಯನ್ನು ಹೊಂದಿರಬೇಕು. ಆದರೆ ರಾಹುಲ್ ಗಾಂಧಿಗೆ ವಿಪಕ್ಷ ನಾಯಕ ಯಾರು, ರಾಜಕೀಯ ಭಾಷಣ ಅಂದರೆ ಯಾವುದು, ಸಂಸತ್ತಿನ ನಡವಳಿಕೆ ಏನು, ಯಾವುದೂ ಗೊತ್ತಿರಲಾರ್ದಂಥ ಅತ್ಯಂತ ಅಪ್ರಬುದ್ಧ ವ್ಯಕ್ತಿ ಹಾಗೆ ಗೋಚರಿಸ್ತಿದ್ರು. ನಾಳೆ NarendraModi ಅವರು ಇದ್ರ ಕುರಿತು ಮಾತನಾಡಲಿದ್ದಾರೆ, ಇದಕ್ಕೆ ಉತ್ತರ ಕೊಡ್ತಾರೆ. ಏನು ಹೇಳ್ತಾರೆ ಕೇಳೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.